ನಮಸ್ಕಾರನ. ಇಲ್ಲಿ ನಾನು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕದ ಜನರು ಇಲ್ಲಿಂದ ಶ್ರೀಶೈಲ ಪಾದಯಾತ್ರೆ ಹೋಗೋದನ್ನು ತೋರಿಸ್ತಾ ಇದ್ದೀನಿ ನೋಡಿ, ವೀಕ್ಷಿಸಿ. ಎಲ್ಲ ಜನರು ಇವರು ಹುಕ್ಕೇರಿ ತಾಲೂಕದವರು, ನಮ್ಮದು ಬೆಳಗಾವಿ ಜಿಲ್ಲೆಯಿಂದ ಹುಕ್ಕೇರಿ ತಾಲೂಕು ಮದೇಳಿ ಗ್ರಾಮ ಸುಲ್ತಾನ್ಪುರ, ಹುಕ್ಕೇರಿ ತಾಲೂಕಿನ ಸುತ್ತಮುತ್ತಲಿರುವ ಹಳ್ಳಿಗಳಿಂದ ಹೋಗ್ತಾ ಇದ್ದಾರೆ. ಇದು ಶ್ರೀಶೈಲ ಪಾದಯಾತ್ರೆ ಹೋಗ್ತಾ ಇದ್ದಾರೆ, ತೋರಿಸ್ತಾ ಇದ್ದೀನಿ ನೋಡಿ, ವೀಕ್ಷಿಸಿ. ಇಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕು ಜನರು ಇಲ್ಲಿಂದ ಶ್ರೀಶೈಲ ಹೋಗ್ತಾ ಇದ್ದಾರೆ, ತೋರಿಸ್ತಾ ಇದ್ದೀನಿ ನೋಡಿ. ಈ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರು ಇಲ್ಲಿಂದ ಬೆಳಗಾವಿ ಜಿಲ್ಲೆಯಿಂದ ಇಲ್ಲಿಂದ ಶ್ರೀಶೈಲ ಹೋಗ್ತಾ ಇದ್ದಾರೆ ಇವರು ಪಾದಯಾತ್ರೆ. ಅಣ್ಣ ಒಂದು ಸ್ವಲ್ಪ ಹೇಳ್ರಿ, ಯಾವಾಗ ಹೋಗಿ ಮುಟ್ತಾರೆ ಅನ್ನೋದು ಒಂದು ಸ್ವಲ್ಪ ಹೇಳ್ರಿ. ಯಾರ ಮುಂದೆ ಬಂದು ಇಲ್ಲಿಂದ ಯಾವಾಗ ಬಿಟ್ಟಿರಿ ನೀವು? ಹಾಂ
ನಾವು ರೀ ಹುಕ್ಕೇರಿ ತಾಲೂಕು ಮದಳಿ ಗ್ರಾಮದಂದ್ರ.
ಹಾಂ, ಮದಳಿಯಿಂದ ಹೊಂಟೀರಿ.
ಮದಳಿ ಅಂದ್ರೆ ಸುತ್ತ ಹಳ್ಳಿವಾಡೆಲ್ಲ ಜನರು ಬರ್ತಾರೆ ರೀ.
ಹಾಂ, ಸ್ವಲ್ಪ ಯಾವ್ಯಾವ ಹಳ್ಳಿಗಳನ್ನು ನಮ್ಮದು ವೀಕ್ಷಕರಿಗೆಲ್ಲರೂ ಹೇಳ್ಬಿಡ್ರಿ.
ನೀರ್ಲಿ, ಹುಕ್ಕೇರಿ, ಮೆದಳಿ, ಬೆನವಾಡ್, ಸುಲ್ತಾನ್ಪುರ್, ಮದಬಾಕ್ನಾಳ್ ಹಿಂಗೆಲ್ಲ ಕೋಚ್ರಿ ಮಂದಿ, ಬಡ್ಕುಂದ್ರಿ ಮಂದಿ ಎಲ್ಲ ಇದ ರೂಟ್ ಹಿಡ್ಕೊಂಡು ಹೋಗ್ತಾರೆ ರೀ.
ಓಕೆ,
ಅದ ಗೋಕಾಕದಲ್ಲಿ ಹೋಗಿ ವಸ್ತಿ ಆಗ್ತೈತೆ ರೀ.
ಹ್ಞೂ ರೀ. ಹಾಂ, ಟೋಟಲ್ ಎಷ್ಟು ಜನ ಆಗ್ತಾರೆ ಈಗ ಇದ್ರಾಗ? ನೀವೇನು ಹೊಂಟಿರಲ್ಲ ಈಗ, ಎಷ್ಟು ಜನ ಆಗತ್ತೀರಿ?
ಹಾಂ, ಇಲ್ಲೊಂದು ಒಂದು ಆರುನೂರು ಅಂದ್ರೆ ಒಂದು ಏಳ್ನೂರು ಜನ ದಾಟ್ತೈತ್ರಿ ಸರ್.
ಏಳು ಏಳ್ನೂರು ಜನ ಆಗತ್ತಾರೆ. ಮತ್ತು ಇದು ಊಟದ ವ್ಯವಸ್ಥೆ ಹೆಂಗೆ ಆಗತೈತೆ ರೀ?
ಹಾಂ, ಏಳ್ನೂರು ಜನ. ಊಟದ್ರಿ ನಾವು ಭಕ್ತರ ಎಲ್ಲಾರು ಯಾರ್ಯಾರು ಒಂದೊಂದು, ನಾವು ಒಂದು ಆರನೇ ವರ್ಷ ಆತ್ರಿ ನಾವು ಒಂದು ಪ ಮೊದಲೇ ಗ್ರಾಮ ಅಂದ್ರೆ ಊಟದ ಪ್ರಸಾದ ಚಾಲು ಮಾಡಿರಿ ನಾವು ಪ್ರತಿ ವರ್ಷ.
ಹಾಂ ಹಾಂ, ಅಂದ್ರೆ ಮದಳಿ ಗ್ರಾಮದಿಂದ ಮಹಾಪ್ರಸಾದ್ ನೀವು ಈಗ ಊಟದ ವ್ಯವಸ್ಥೆ ಪ್ರಸಾದಗಳನ್ನು ಮಾಡಿ ಇದು ಆರನೇ ವರ್ಷ ಇದು.
ನಾವು ಕ್ಷೇತ್ರ ಇದು ಆರನೇ ವರ್ಷ ರೀ ನಮ್ಮದು.
ಓಹೋ, ಈಗ ನಿಮ್ದು ಯಾವ ರೀ?
ನಮ್ಮದು ಮದೇಳಿ ರೀ, ಮದಳಿ.
ಮದಳಿ ರೀ, ಮದಳಿ. ಈಗ ಯಾವಾಗ ಹೋಗಿ ಮುಟ್ತಾರೆ ನೀವು ಇಲ್ಲಿಂದ?
ನಮ್ಮದು ಈಗ ಇಪ್ಪತ್ತಾರನೇ ತಾರೀಕು ಹೋಗಿ ಮುಟ್ತೇವ್ರಿ ಸರ್.
ಇಪ್ಪತ್ತಾರನೇ ತಾರೀಕಿಗೆ.
ಹಾಂ, ಇಪ್ಪತ್ತಾರನೇ.
ಇವತ್ತು ಸಾಯಂಕಾಲ ವಸ್ತಿ ಎಲ್ಲಿ ಐತ್ರಿ?
ನಾವು ಏನ್ರಿ ಎಲ್ಲಿ ಎಲ್ಲಿ ಭಕ್ತರು ಎಲ್ಲಿ ಇರ್ತೈತ್ರಿ ಅಲ್ಲೆಲ್ಲ ಮಕ್ಕೋದ್ರಿ, ಎಲ್ಲಿ ಊಟದ ವ್ಯವಸ್ಥೆ ಇರ್ತೈತ್ರಿ ಎಲ್ಲ.
ನೋಡಿ ನೋಡಿ ಜನರ ಭಕ್ತಿ ನೋಡಿ ನೋಡಿ, ಇಂಥ ಬಿಸಿಲಲ್ಲಿ ಪಾದಯಾತ್ರೆಗಳನ್ನು ಮಾಡ್ತಾ ಇದ್ದಾರೆ ನೋಡಿ. ಓಕೆ ಅಣ್ಣ, ತುಂಬ ಧನ್ಯವಾದಗಳು,
ಧನ್ಯವಾದ.
ತುಂಬ ತುಂಬ ಧನ್ಯವಾದಗಳು. ಇಲ್ಲಿ ಸ್ನೇಹಿತರೆ ಮತ್ತೊಂದು ಗ್ರೂಪ್ ಇದೆ ನೋಡಿ, ಅವರೆಲ್ಲಿಂದ ನೋಡೋ ನೋಡೋಣ, ಅವರು ಅವ್ರ ಭಕ್ತಿ ಕೇಳೋಣ, ಅವ್ರು ಎಲ್ಲೆಲ್ಲಿ ಹೋಗ್ತಾ ಇದ್ದಾರೆ ನೋಡೋಣ. ಅಣ್ಣ ಅವರು ನೀವೆಲ್ಲಿಂದ ಹೋಗ್ತಾ ಇದ್ದೀರಿ?
ನಾವು ನೀರ್ಲಿಂದ ಬರೋದ್ರ ಸರ್, ಹುಕ್ಕೇರಿ ತಾಲೂಕು ನೀರ್ಲಿ ರೀ.
ನೀರ್ಲಿಂದ, ಹುಕ್ಕೇರಿ ತಾಲೂಕು ನೀರ್ಲಿಂದ ಹೋಗ್ತಾ ಇದ್ದೀರಿ. ಸರಿ, ನಿಮ್ಮ ಹೆಸರು?
ಕಾಳೆಯ ಮಠಪತಿ ರೀ.
ಕಾಳಯ್ಯ ಮಠಪತಿ ಅಂತ. ಎಲ್ಲಿಂದ ಹೋಗ್ತಾ ಇದ್ರಿ ಈಗ ನೀತರ ನೀರ್ಲಿಂದ?
ನೀರ್ಗೌಡ ಪಾಟೀಲ್ ರೀ.
ಸರಿ ಸರಿ, ಹೇಳ್ರಿ, ಎಲ್ಲರದು ಒಂದು ಸ್ವಲ್ಪ ಮಾಹಿತಿ ಹೇಳ್ರಿ.
ಅವ್ರ ಹೆಸರು ಹೇಳ್ರಿ ನಿಮ್ಮದ.
ಹಾಂ, ನಿಮ್ಮ ಭಕ್ತಿಯನ್ನು ತೋರಿಸ್ತಾ ಇದೀವಿ ನಾವು ನಮ್ಮ ಪಬ್ಲಿಕ್ಕಿಗೆ, ಹಾಂ, ನಮ್ಮ ಉತ್ತರ ಕರ್ನಾಟಕ ಜನರಿಗೆ ನಿಮ್ಮ ಭಕ್ತಿ ತೋರಿಸ್ತಾ ಇದೀವಿ. ಸ್ವಲ್ಪ ನೀವು ಎಲ್ಲಿಂದ ಹೋಗ್ತಾ ಇದ್ರಿ ತಾತ?
ಮುತ್ನಾಳದಿಂದ,
ಮುತ್ನಾಳದಿಂದ, ಹುಕ್ಕೇರಿ ತಾಲೂಕು ಮುತ್ನಾಳದಿಂದ, ಗಡಂಗ್ಲೆ ಗಡಂಗ್ಲೆ ಮಹಾರಾಷ್ಟ್ರದಿಂದ.
ಗಡಿಂಗ್ಲಸ್ ತಾಲೂಕು.
ನೀವೆಲ್ಲಿಂದ ರೀ ಅಣ್ಣ?
ನಾವು ನೀರ್ಲಿಂದ ಹೊಂಟೇವ್ರಿ.
ನೀರ್ಲಿಂದ, ಹುಕ್ಕೇರಿ ತಾಲೂಕು. ನಿಮ್ಮದ್ರಿ ಅಣ್ಣ?
ನಾವು ಮದೇಳಿ.
ಮದೇಳಿಯಿಂದ, ಮದೇಳಿ, ಹುಕ್ಕೇರಿ ತಾಲೂಕು ಮದೇಳಿಯಿಂದ. ನೋಡಿ ಭಕ್ತಿ ನೋಡಿ, ನಮ್ಮ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕದ ಜನರ ಭಕ್ತಿ ನೋಡಿ. ಇಲ್ಲಿಂದ ಸಿರಿಸಲ್ ಮಲ್ಲಯ್ಯಗೆ ಹೋಗ್ತಾ ಇದ್ದಾರೆ ಅವರು. ಅಣ್ಣ ನೀವೆಲ್ಲಿದ್ದೀರಿ?
ಹುಕ್ಕೇರಿ ತಾಲೂಕ ನೆರ್ಲಿ.
ಇಲ್ಲಿ ನಾವು ಸ್ವಲ್ಪ ಏನಾದರೂ ಹೇಳ್ರಿ, ಯಾವಾಗ ಮುಟ್ತೀರಿ ಏನ ಅನ್ನೋದೊಂದು ಸ್ವಲ್ಪ ಹೇಳ್ರಿ, ಜನರಿಗೆ ಹೇಳ್ರಿ. ಅವರು ನೀವು ಯಾವ ರೀತಿ ಪಾದಯಾತ್ರೆ ಮಾಡ್ತಾ ಇದ್ರಿ, ಎಷ್ಟು ಜನ ಇದ್ರಿ ಅನ್ನೋದೊಂದು ಸ್ವಲ್ಪ ಹೇಳ್ರಿ.
ಇಪ್ಪತ್ತೈದು ಜನ ಇದೇವ್ರಿ.
ಹಾಂ, ಹೇಳ್ರಿ ಅಣ್ಣ, ಹೇಳ್ರಿ.
ಬಿಟ್ಟು ಹನ್ನೊಂದು ಹನ್ನೆರಡು ದಿವ್ಸ ಹೋಗಿ ಮುಟ್ತೇವ್ರಿ.
ಹನ್ನೆರಡು ದಿವ್ಸಕ್ಕೆ ಇಲ್ಲಿಂದ ಮುಡ್ತೀರಿ, ಸಿರ್ಸಲ್ಗೆ ಹೋಗಿ ಮುಡ್ತೀರಿ.
ಹನ್ನೆ ಅಲ್ಲಿ ಸಿರ್ಸಲ್ಗೆ ಹೋಗಿ ಮುಟ್ತೇವ್ರಿ. ಹಾಂ ರೀ.
ಹಾಂ ಹಾಂ,
ಹಾದಿಡ್ದೆಲ್ಲ ನೀರಿನ ವ್ಯವಸ್ಥೆ ಅವು ಪ್ರಸಾದ ಎಲ್ಲ ಇರ್ತೈತಿ.
ಎಲ್ಲ ಭಕ್ತರ ಮಾಡಿಸ್ತಿರ್ತಾರೆ.
ಮ ಎಲ್ಲ ಭಕ್ತರ ಮಾಡ್ತಾರ್ರಿ.
ತುಂಬ ತುಂಬ ಧನ್ಯವಾದಗಳು ನೀವು ಹೇಳಿದ್ದಕ್ಕೆ, ತುಂಬ ತುಂಬ ಧನ್ಯವಾದಗಳು. ಇಲ್ಲಿ ಭಕ್ತಾದಿಗಳಿಗೆ ಮಹಾಪ್ರಸಾದ ನಡೆಯುವಂಥ ಪ್ರಸಂಗ ಇದು. ಹಾಂ, ಈ ನಮ್ಮ ಹುಕ್ಕೇರಿ ತಾಲೂಕಿನಿಂದ ಹೋಗ್ತಾ ಇರೋ ಜನರಿಗೆ ಇಲ್ಲಿಂದ ಮಹಾಪ್ರಸಾದ ನೀಡ್ತಾ ಇರೋದು ಈ ದೃಶ್ಯ. ಇದು ಭಕ್ತರಿಗೆ ಮಹಾಪ್ರಸಾದ ಮಾಡ್ತಿರೋ ದೃಶ್ಯ ಇದು. ಇಲ್ಲಿ ನೋಡಿ, ಭಕ್ತರಿಗೆ ಮಹಾಪ್ರಸಾದ ಆಗ್ತಾ ಇದೆ, ಜನ ಹೋಗ್ತಾ ಇದ್ದಾರೆ. ಈ ಎಲ್ಲ ಅಡುಗೆ ಅಮ್ಮವರು. ಸ್ವಲ್ಪ ಯಾವ್ರವ್ರು ಅನ್ನೋದು ಹೇಳ್ರಿ ಅಕ್ಕಗಳ. ನಿಮ್ದು ಯಾವ್ರಿ? ಮದಳಿ ಅವ್ರಿ. ನಿಮ್ಮದ್ರಿ? ನಿಮ್ಮದು ಮದಳಿ. ನಿಮ್ಮದಕ್ಕ? ಎಲ್ಲ ಭಕ್ತರ ಸೇವಾ ಮಾಡತ್ತೀರಿ ನೀವು. ಹಾಂ, ಸರಿ ಸರಿ. ಎಲ್ಲರೂ ಇವರು ಹುಕ್ಕೇರಿ ತಾಲೂಕು ಮದಳಿಯವರು. ನೋಡಿ, ಇಲ್ಲಿ ಸಿರ್ಸಲ್ಗೆ ಹೋಗ್ತಾ ಇರೋ ಭಕ್ತರಿಗೆ ಪೂರಿ ರೆಡಿ ಆಗ್ತಾ ಇದೆ. ಪೂರಿ ಪೂರಿ ರೆಡಿ ಮಾಡ್ತಾ ಇದ್ದಾರೆ ಕಾಕ ಅವರು. ಕಾಕ, ನಿಮ್ಮ ಹೆಸರೇನ್ರಿ?
ಈಶ್ವರ.
ಹಾಂ, ಈಶ್ವರ.
ಈಶ್ವರ.
ನಿಮ್ದು ಯಾವ್ರಿ?
ಕೆರೆ.
ಹುಕ್ಕೇರಿ. ಓಹೋ, ಹುಕ್ಕೇರಿ ಪ್ರಾಪರ್ ಹುಕ್ಕೇರಿ ಈಶ್ವರಪ್ಪ ಅವ್ರದ್ದು. ಪೂರಿ ರೆಡಿ ಮಾಡ್ತಾ ಇದ್ದಾರೆ ಅವರು ಭಕ್ತರಿಗೆ. ಈ ಹುಕ್ಕೇರಿ ತಾಲೂಕು ಜನರು ಎಲ್ಲ ಮಹಾಪ್ರಸಾದವನ್ನು ನೀಡ್ತಾ ಇರೋ ದೃಶ್ಯ ನೋಡಿ. ಸಿರಿಸಲ್ ಮಲ್ಲಯ್ಯಗೆ ಹೋಗ್ತಿರುವ ಭಕ್ತರಿಗೆ ಸೇವೆ ಮಾಡ್ತಾ ಇದ್ದಾರೆ ಇವರು. ಅಣ್ಣ, ನಿಮ್ದು ಯಾವ್ರಿ? ಮದಳಿ. ನಿಮ್ಮ ಹೆಸರು? ಎಲ್ಲ ಭಕ್ತರ ಸೇವೆ ಮಾಡ್ತಾ ಇದ್ರಿ. ಓಕೆ ಅಣ್ಣ, ನಿಮ್ದ? ಬೆಣ್ಣಿವಾಡ. ನಿಮ್ಮ ಹೆಸರೇನಪ್ಪ? ಅಭಿಷೇಕ್. ನಿಂದ ಪುಟ್ಟ? ಹಾಂ, ಮದಳಿ. ಮದಳಿ, ಹುಕ್ಕೇರಿ ತಾಲೂಕು ಮದಳಿಯವರು ಇವರು. ಅಣ್ಣವರು ನಿಮ್ದ್ರಿ? ಎಲ್ಲ ಮದಳಿಯವರು, ಹುಕ್ಕೇರಿ ತಾಲೂಕು ಮದಳಿಯವರು. ನಿಮ್ದ್ರಿ? ಮದಳಿಯವರು. ಎಲ್ಲ ಹುಕ್ಕೇರಿ ತಾಲೂಕು ಮದಳಿಯವರು. ಹಾಂ, ಎಲ್ಲ ಶ್ರೀಶೈಲಕ್ಕೆ ಹೋಗ್ತಾ ಇರೋ ಭಕ್ತರಿಗೆ ಸೇವೆ ಮಾಡ್ತಾ ಇದ್ದಾರೆ ಇಲ್ಲಿ. ಎಲ್ಲ ಪಾದಯಾತ್ರೆ ಹೋಗ್ತಾ ಇರೋ ಜನ ಇವರು.
ಇಲ್ಲಿ ನೋಡ್ರಿ, ಈ ಅಮ್ಮ ಅವ್ರು ಇಂಥ ಬಿಸಿಲಲ್ಲಿ ಇಂಥ ವಯಸ್ಸಾದವರು ಕೂಡ ಪಾದಯಾತ್ರೆ ಮಾಡ್ತಾ ಇದ್ದಾರೆ ನೋಡಿ. ಭಕ್ತಿ ನೋಡಿ, ಮಲ್ಲಯ್ಯನ ಮೇಲೆ ಭಕ್ತಿ ನೋಡಿ ಎಲ್ಲ ಅಮ್ಮ ಅವ್ರದ್ದು. ಅಮ್ಮ ನಿಮ್ದು ಯಾವ್ರಿ?
ಬೆನ್ವಾಡ್ರಿ.
ಹಾಂ, ಬೆನಿವಾಡದವ್ರಿ ಅಮ್ಮ ಅವರು.
ಬೆನ್ವಾಡ್ರಿ.
ಇಲ್ಲಿ ಊಟ ಮಾಡ್ತಾ ಇದ್ದಾರೆ ಇವರು. ನಿಮ್ದು ರೀ?
ನಮ್ದು ಬೆನ್ವಾಡ.
ಬೆನಿವಾಡ ನಿಮ್ಮದು. ನಿಮ್ಮ ಹೆಸರೇನ್ರಿ ಅಮ್ಮ?
ನಮ್ಮ ಹೆಸರು ಅಣ್ಣವ್ವ.
ಅನ್ನವ್ವ. ಪಾದಯಾತ್ರೆ ಹೋಗ್ತಾ ಇದ್ರಿ, ಮಲ್ಲಯ್ಯನಿಗೆ ಹೋಗ್ತಾ ಇದ್ದೀರಿ. ತುಂಬ ತುಂಬ ಧನ್ಯವಾದಗಳು. ನಿಮ್ದೇನ್ರಿ?
ಮಾಯವ್ರ.
ಮಾಯವ್ವ. ನಿಮ್ದು ಯಾವ್ರಿ?
ಬೆನ್ವಾಡ್ರಿ.
ಬೆನಿವಾಡದವ್ರು, ಹುಕ್ಕೇರಿ ತಾಲೂಕು ಬೆನಿವಾಡದವ್ರು ಇವರು. ಇಲ್ಲೊಬ್ರು ಅಮ್ಮ ಇದಾರೆ ನೋಡ್ರಿ, ವಯಸ್ಸಾದವ್ರ ಅಮ್ಮ. ಇವರು ಪಾದಯಾತ್ರೆ ಹೋಗ್ತಾ ಇದ್ದಾರೆ. ಅಮ್ಮ ಅವ್ರ ನಿಮ್ಮ ಹೆಸರೇನ್ರಿ? ಶೋಭಾ ಅಂತ. ನಿಮ್ದು ಯಾವ್ರಿ? ಬೆನಿವಾಡ, ಹುಕ್ಕೇರಿ ತಾಲೂಕು ಬೆನಿವಾಡದವರು. ಸಿರಿಸಲ್ಲ ಮಲ್ಲಯ್ಯನಿಗೆ ಇವರು ಇಲ್ಲಿಂದ ಪಾದಯಾತ್ರೆ ಹೋಗ್ತಾ ಇದ್ದಾರೆ. ಇಲ್ಲಿ ಅಕ್ಕ ಅವ್ರು ಅದಾರ ನೋಡ್ರಿ, ಅವ್ರು ಎಲ್ಲಿಂದ ಕೇಳೋನಿಲ್ರಿ, ಊಟ ಮಾಡತ್ತಾ ಇದ್ದಾರೆ ಅವರು. ಅಕ್ಕ ನಿಮ್ದು ಯಾವ್ರಿ? ಬೆನಿವಾಡ, ಹುಕ್ಕೇರಿ ತಾಲೂಕು ಬೆನಿವಾಡದವರು. ನೀವು ಎಲ್ಲಿ ಇದಕ್ಕೆ ಹೋಗ್ತಾ ಇದ್ದೀರಿ? ಮಲ್ಲಯ್ಯನಿಗೆ ಪಾದಯಾತ್ರೆ ಹೋಗ್ತಾ ಇದ್ದೀರಿ.
ಎಷ್ಟು ವರ್ಷ ಅಂತ
ಎಷ್ಟು ವರ್ಷದಿಂದ ಹೋಗ್ತಾ ಇದ್ದೀರಿ? ಮೂರನೇ ವರ್ಷದಿಂದ. ಭಕ್ತಿ ನೋಡ್ರಿ, ಮಲ್ಲಯ್ಯನ ಮೇಲೆ ಭಕ್ತಿ ನೋಡಿ. ಅಕ್ಕ ನಿಮ್ದು ಯಾವ್ರಿ? ಬೆನಿವಾಡ ರೀ ನಿಮ್ಮದು. ಎಷ್ಟು ವರ್ಷದಿಂದ ಮಲ್ಲಯ್ಯನಿಗೆ ಹೋಗ್ತಾ ಇದ್ದೀರಿ? ಮೂರು ವರ್ಷದಿಂದ. ತುಂಬ ತುಂಬ ಸಂತೋಷ, ನಿಮ್ಮೆಲ್ಲರಿಂದ ಭೇಟಿಯಾಗಿದ್ದಕ್ಕೆ ತುಂಬ ತುಂಬ ಸಂತೋಷ, ಧನ್ಯವಾದಗಳು. ಸಿಸ್ಟರ್ ನಮಸ್ಕಾರ, ಎಲ್ಲಿಂದ ನೀವು? ಬೆನಿವಾಡದಿಂದ, ಹುಕ್ಕೇರಿ ತಾಲೂಕು ಬೆನಿವಾಡದಿಂದ ಈ ಅಕ್ಕವರು ಇಲ್ಲಿಂದ ಬೆಳಗಾವಿ ಜಿಲ್ಲೆಯಿಂದ ಮಲ್ಲಯ್ಯನಿಗೆ ಹೋಗ್ತಾ ಇದ್ದಾರೆ ಇವರು. ಎಷ್ಟು ವರ್ಷದಿಂದ ಹೋಗ್ತಾ ಇದ್ದೀರಿ ಪಾದಯಾತ್ರೆ? ಹಾಂ, ಎರಡನೇ ವರ್ಷ ಹೋಗ್ತಾ ಇದ್ದೀರಿ. ಇಂಥ ಬಿಸಿಲಲ್ಲಿ ಏನು ತೊಂದರೆ ಆಗ್ತಾ ಇಲ್ಲಲ್ಲ? ಎಲ್ಲ ಮಲ್ಲಯ್ಯನ ಆಶೀರ್ವಾದ.
ನೀರಿನ ವ್ಯವಸ್ಥೆ ಎಲ್ಲ ಇರ್ತೈತ್ರಿ.
ಹಾಂ, ಎಲ್ಲ ಊಟದ್ದು ನೀರಿಂದು ಎಲ್ಲ ಊಟದ ದೇವಸ್ಥಾನ ಎಲ್ಲ ಭಕ್ತರೇ ಮಾಡ್ತಾ ಇದ್ದಾರಲ್ಲ. ಓಕೆ, ತುಂಬ ತುಂಬ ಧನ್ಯವಾದಗಳು.
ಎಲ್ಲ ನಮ್ನಿ ಕೊಡ್ತಾರ ಅಂತ ಹೇಳ್ಬೇಕ್ರಿ.
ಇಲ್ಲಿ ನೋಡಿ ಊಟ ಮಾಡಿ ರೆಸ್ಟ್ ಮಾಡ್ತಾ ಇದ್ದೀರಿ ಈ ಅಕ್ಕಗಳು. ಇವರು ಎಲ್ಲಿಂದ ಕೇಳೋಣ ನೋಡಿ. ಅಣ್ಣವ್ರು ನಿಮ್ದು ಅವ್ರಿ? ನೀರ್ಲಿ, ಹುಕ್ಕೇರಿ ತಾಲೂಕ ನೀರ್ಲಿಯಿಂದ ರೀ ಅಣ್ಣ ಅವ್ರು ಇವರು. ಅಕ್ಕ ನಿಮ್ದು ರೀ? ಅಕ್ಕ ಅವರೇ ನಿಮ್ಮದು? ಬೆನಿವಾಡ. ಇವರು ಹುಕ್ಕೇರಿ ತಾಲೂಕ ಬೆನಿವಾಡದವರು. ಸಿರ್ಸಲ್ ಮಲ್ಲಯ್ಯನಿಗೆ ಹೋಗ್ತಾ ಇದ್ದಾರೆ. ಇಂಥ ಬಿಸಿಲಲ್ಲಿ ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಭಕ್ತಿ ನೋಡಿ. ಇಲ್ಲಿ ಒಬ್ರು ಅಕ್ಕ ಅವರು ಊಟ ಮಾಡ್ತಾ ಇದ್ದಾರೆ, ಅವ್ರು ಎಲ್ಲಿಂದ ಅನ್ನೋದು ಕೇಳೋಣ ನೋಡಿ. ಅಕ್ಕವ್ರೆ ನಿಮ್ಮ ಹೆಸರೇನ್ರಿ? ಸುಮವ್ವ, ರುಕ್ಕುಮವ್ವ, ರುಕ್ಕುಮವ್ವ. ಎಲ್ಲಿಂದ ರೀ ಅಕ್ಕ ನೀವು? ಮದ್ದೇಳಿಯಿಂದ ನೋಡ್ರಿ, ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕದಿಂದ. ಹುಕ್ಕೇರಿ ತಾಲೂಕದಿಂದ ಇವರು ಬಂದಿದ್ದಾರೆ. ಎಷ್ಟು ವರ್ಷದಿಂದ ಮಲ್ಲಯ್ಯನಿಗೆ ಹೋಗ್ತಾ ಇದ್ರಿ ಅಕ್ಕ? ಇದ ಫಸ್ಟ್ ಟೈಮ್ ಹೋಗ್ತಾ ಇದ್ರಿ. ಇಂಥ ಬಿಸಿಲಾಗ ತೊಂದರೆ ಏನಾಗ್ತಾ ಇಲ್ಲಲ್ಲ? ಎಲ್ಲ ಮಲ್ಲಯ್ಯನ ಆಶೀರ್ವಾದ. ತುಂಬ ತುಂಬ ಧನ್ಯವಾದ. ಇಲ್ಲೊಂದು ಗ್ರೂಪ್ ಇದೆ ನಮ್ಮ ಮಲ್ಲಯ್ಯನ ಎಲ್ಲ ಭಕ್ತಾದಿಗಳು ಊಟ ಮಾಡ್ತಾ ಇದ್ದಾರೆ. ಹಾಂ ತಂಗಿ ನಿಮ್ದು ಯಾವ್ರವ?
ಮದ್ಮಾಕ್ ನಾಡ್ರಿ.
ಮದಮಕ್ಕನಾಳ. ನಿಮ್ಮದು ಹುಕ್ಕೇರಿ ತಾಲೂಕ, ಹುಕ್ಕೇರಿ ತಾಲೂಕು ಮದಮಕ್ಕನಾಳದವರು.
ಅಜ್ಜಿ ನಮಸ್ಕಾರ. ನೀವು ನೀವು ಎಲ್ಲಿಂದ ರೀ? ಮದೇಳಿಯಿಂದ ರೀ, ಹುಕ್ಕೇರಿ ತಾಲೂಕಾ ಮದೇಳಿಯಿಂದ. ಎಷ್ಟು ವರ್ಷ ಆಯ್ತು ರೀ ಮಲ್ಲಯ್ಯನಿಗೆ ಹೋಗ್ತಾ ಇದ್ರಿ? ಇದೇ ವರ್ಷ ಫಸ್ಟ್ ಟೈಮ್ ಹೋಗ್ತಾ ಇದ್ರಿ. ಇಂಥ ಬಿಸಿಲಾಗ ಏನೂ ತೊಂದರೆ ಏನು ಆಗ್ತಾ ಇಲ್ಲ ರೀ? ಎಲ್ಲ ಮಲ್ಲಯ್ಯನ ಆಶೀರ್ವಾದ. ತುಂಬ ತುಂಬ ಧನ್ಯವಾದಗಳು ನಿಮ್ಮ ಹತ್ರ ಸಿಕ್ಕಿದ್ದಕ್ಕೆ, ನಿಮ್ಮ ಜೊತೆ ಮಾತಾಡಿದ್ದಕ್ಕೆ. ಅಕ್ಕ ನಿಮ್ದು ಯಾವ್ರಿ? ಭೇಟಿ ಆಗಾಕ ಬಂದಿರಿ ನೀವು? ಇಲ್ಲವ್ರ ರೀ? ತುಂಬ ತುಂಬ ಸಂತೋಷ, ತುಂಬ ತುಂಬ ಸಂತೋಷ. ನಿಮ್ಮದ್ರಿ ಅಕ್ಕ? ಹುಕ್ಕೇರಿ ನಿಮ್ಮದು. ನೀವು ಎಷ್ಟು ವರ್ಷದಿಂದ ಮಲ್ಲಯ್ಯನಿಗೆ ಹೋಗ್ತಾ ಇದ್ರಿ? ಫಸ್ಟ್ ಟೈಮ್ ಹೋಗ್ತಾ ಇದ್ರಿ. ಇಂಥ ಬಿಸಿಲಾಗ ಏನೂ ತೊಂದರೆ ಏನೂ ಆಗ್ತಾ ಇಲ್ಲಲ್ಲ, ಎಲ್ಲ ಮಲ್ಲಯ್ಯನ ಆಶೀರ್ವಾದ. ಎಲ್ಲ ತುಂಬ ತುಂಬ ಧನ್ಯವಾದ ನಿಮ್ಮ ಜೊತೆ ಮಾತಾಡಿದ್ದಕ್ಕೆ, ತುಂಬ ತುಂಬ ಸಂತೋಷ. ಎಲ್ಲ ಮಲ್ಲಯ್ಯ ನಿಮಗೆ ಒಳ್ಳೆಯ ಆಯುಷ್ಯ ಕೊಡಲಿ, ಒಳ್ಳೆಯ ಆರೋಗ್ಯ ಕೊಡಲಿ ಅಂತ ಬೇಡೋಣ. ಇಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆಯಿಂದ ಹುಕ್ಕೇರಿ ತಾಲೂಕಿನಿಂದ
ಮಜಳಿ.
ಮದೇಳಿ ಗ್ರಾಮದಿಂದ ಸಿರ್ಸಲಕ್ಕೆ ಹೋಗ್ತಾ ಇರುವ ಭಕ್ತಾದಿಗಳ ಇದರಲ್ಲಿ ಕೆಲವೊಂದು ಹಿರಿಯರಿದ್ದಾರೆ, ಅವ್ರ ಜೊತೆ ಮಾತಾಡೋಣ. ಅವ್ರು ಏನು ಹೇಳ್ತಾ ಇದ್ದಾರೆ ನೋಡೋಣ, ಭಕ್ತಿ ತೋರಿಸೋಣ ನಮ್ಮೆಲ್ಲರಿಗೂ ಉತ್ತರ ಕರ್ನಾಟಕ ಜನರಿಗೆ.
ಬರೋಬ್ಬರಿ.
ಯಜಮಾನ್ರೇ ನಮಸ್ಕಾರ.
ನಮಸ್ಕಾರ.
ಹಾಂ, ಯಾವ್ರಿ ನಿಮ್ಮದು?
ಮಜಳಿ
ಮದೇಳಿ, ಹುಕ್ಕೇರಿ ತಾಲೂಕು ಮದೇಳಿಯಿಂದ. ನಿಮ್ಮ ಹೆಸರು?
ಲಗಮಣ್ಣ.
ಲಗಮಣ್ಣ ಅಂತ. ಇದು ಎಷ್ಟನೇ ವರ್ಷ ರೀ ತಾತ? ಇದು ಹೋಗ್ತಾ ಇರೋದು ಎಷ್ಟನೇ ವರ್ಷ ರೀ?
ಇದು ನಾವೇನು ಹೋಗಿಲ್ಲ, ಹುಡುಗರು ಹೊಂಟಿದಾವ.
ಹೋಗಿ ಬಂದವ್ರಿ.
ಹೋಗಿ ಬಂದಿರಿ, ಈಗ ಹೊಂಟೇರಿ ಮತ್ತೆ. ತುಂಬ ತುಂಬ ಧನ್ಯವಾದಗಳು.
ಇಲ್ಲಿ ಮ್ಯಾಳ ಕಳ್ಸೋ ಸಲುವಾಗಿ ಬಂದವು.
ಬಂದೇವ್ರಿ, ಅವ್ರ ಜೊತೆ ಬಂದಿರಿ, ಕಳ್ಸಾಕ್ ಬಂದಿರಿ ಅವ್ರಿಗೆ. ತುಂಬ ತುಂಬ ಸಂತೋಷ.
ಹೋಗೋ ಮ್ಯಾಳ ಐತ್ರಿ ಇಲ್ಲಿ.
ಇಲ್ಲಿ ಒಬ್ರು ಅದಾರ ನೋಡ್ರಿ ತಾತ.
ಈ ವರ್ಷ ಪೈಲ ವರ್ಷ.
ದೊಡ್ಡ ಹಿರಿಯರ್
ನಮಸ್ಕಾರ ರೀ, ನಮಸ್ಕಾರ.
ಇದ ಫಸ್ಟ್ ವರ್ಷ ಹೋಗೋರ್ ನೋಡ್ರಿ ಇವ್ರ.
ಕುಸ್ತಿ ಪೈಲ್ವಾನ್ರ ಅವ್ರ ಸರ
ಹಾಂ ಪೈಲ್ವಾನ್ರ, ಏನ್ರಿ ಹೆಸರು ನಿಮ್ದ?
ನಿಂಗಾಪ್ರಿ.
ನಿಂಗಪ್ಪ. ಯಾವ್ರಿ?
ನಿಂಗಪ್ಪನ ಹೇಳಿ.
ಮೆದಳ್ರಿ.
ಮದೇಳಿ, ಹುಕ್ಕೇರಿ ತಾಲೂಕಾ ಮದೇಳಿ. ನಿಂಗಪ್ಪ. ಅಡ್ಡ ಹೆಸರು ಏನ್ರಿ?
ಹಳ್ಳಿ ರೀ.
ನೆಳ್ಳಿ.
ನೆಳ್ಳಿ, ನೆಳ್ಳಿ ಅಂತ. ಎಷ್ಟೈತ್ರಿ ವಯಸ್ಸು ನಿಮ್ಗೆ?
ನಮಗೊಂದು
ಅಂದಾಜು ಎಷ್ಟು ಇದ್ದಿರ್ಬೇಕ್ರಿ?
ನಲವತ್ತೈದ ನಲವತ್ತೈದ.
ಏ ಅರವತ್ತು ನಡೆದಿರ್ಬೇಕ್ರಿ.
ಅರವತ್ತು ನಡ್ದಿರ್ಬೇಕ್ರಿ.
ಇಂಥ ಬಿಸಿಲಾಗ ಏನೂ ತೊಂದರೆ ಆಗ್ತಾ ಇಲ್ಲಲ್ಲ, ಎಲ್ಲ ಮಲ್ಲಯ್ಯನ ಆಶೀರ್ವಾದ. ತುಂಬ ತುಂಬ ಸಂತೋಷ. ಮೊದಲ ಪೈಲ್ವಾನ್ರಿ ಅವರ ಜವಾರಿ ತಿಂದಾರ. ಹಾಂ ನೋಡ್ರಿ ನಮ್ಮ ಭಕ್ತಿ ನೋಡ್ರಿ, ನಮ್ಮ ಉತ್ತರ ಕರ್ನಾಟಕ ಜನರ ಭಕ್ತಿ ನೋಡ್ರಿ.
ದಿನ ಜವಾರಿ ಬೊಮ್ಮಕ್ ತೋರಿ ಅವ.
ಹಾಂ, ಇಂಥ ಬಿಸಿಲಲ್ಲಿ ಕೂಡ ಮಲ್ಲಯ್ಯನಿಗೆ ನಡ್ಕೊಂತ ಪಾದಯಾತ್ರೆ ಹೋಗ್ತಾ ಇದ್ದಾರೆ. ಇದರಲ್ಲಿ ಕೆಲವೊಂದು ಹಿರಿಯರಿದ್ದಾರೆ, ನಮ್ಮ ವಯಸ್ಸಾದವರು, ಎಲ್ಲರಿಗೂ ತೋರಿಸ್ತಾ ಇದೀವಿ ನೋಡಿ.
ಈ ಒಂದು ವಯಸ್ಸಾಗೈತಿ ನೋಡ್ರಿ. ಮೇಲ್ಲ.
ಇಲ್ಲಿ ನಮ್ಮ ಹುಕ್ಕೇರಿ ತಾಲೂಕದ ಹಿರಿಯರಿದ್ದಾರೆ, ಅವ್ರ ಜೊತೆ ಕೂಡ ಮಾತಾಡೋಣ ನೋಡಿ. ಅವ್ರೇನು ಹೇಳ್ತಾ ಇದ್ದಾರೆ ನೋಡೋಣ. ಮಲ್ಲಯ್ಯನಿಗೆ ಪಾದಯಾತ್ರೆ ಹೋಗ್ತಾ ಇದ್ದಾರೆ ಅವರು. ಪಾದಯಾತ್ರೆ ಬಗ್ಗೆ ಅವರಿಗೆ ಆದ ಅನುಭವವನ್ನು ಹೇಳ್ತಾ ಇದ್ದಾರೆ ಅವರು. ಅವ್ರ ಜೊತೆ ಕೂಡ ಮಾತಾಡೋಣ. ತಾತ ನಮಸ್ಕಾರ ರೀ. ಹಾಂ, ನಿಮ್ದು ಯಾವ್ರಿ?
ಹಾ, ನಮಗ್ ಗೊತ್ತದಲ್ಲ. ಮಜೇಳಿ.
ಮದೇಳಿ, ಹುಕ್ಕೇರಿ ತಾಲೂಕು ಮದೇಳಿ ನಿಮ್ಮದು.
ಯಾಕ್ರಿ?
ಸರಿ, ಇದು ಎಷ್ಟನೇ ವರ್ಷ ಹೋಗ್ತಾ ಇದ್ರು ರೀ?
ನಾವು ಹನ್ನೊಂದು ವರ್ಷ ಮಾಡಿಬಿಟ್ಟೆವು.
ಹನ್ನೊಂದು ವರ್ಷದಿಂದ ಪಾದಯಾತ್ರೆ ಹೋಗ್ತಾ ಇದ್ರಿ. ಈಗ ಎಷ್ಟು ವಯಸ್ಸು ನಿಮಗೆ?
ನಾಲ್ಕು ಇಪ್ಪತ್ತು.
ನಾಲ್ಕು ಇಪ್ಪತ್ತು ಅಂದ್ರೆ ಎಂಬತ್ತು ವಯಸ್ಸು ರೀ ಈಗ ನಿಮ್ಮದು. ಎಂಬತ್ತು ವಯಸ್ಸಿನ ಕೂಡ ನಡ್ಕೊಂತ ಇಲ್ಲಿಂದ ಪಾದಯಾತ್ರೆ ಹೋಗ್ತಾ ಇದ್ರಿ. ಎಲ್ಲ ಮಲ್ಲಯ್ಯನ ಆಶೀರ್ವಾದ.
ಏ ಕಾಕಾ ಮಗ ಬೆಟ್ಟ ಚೆನ್ನಾಗಿದೆ.
ಹಾಂ, ತುಂಬ ತುಂಬ ಸಂತೋಷ ನಿಮ್ಮ ಜೊತೆ ಸಿಕ್ಕಿದ್ದಕ್ಕೆ, ಮಾತಾಡಿದ್ದಕ್ಕೆ, ಹಾಂ ನಿಮ್ಮ ದರ್ಶನ ಆಗಿದ್ದಕ್ಕೆ ತುಂಬ ತುಂಬ ಸಂತೋಷ. ಇಲ್ಲೊಬ್ರು ಅದಾರ ನೋಡ್ರಿ ನಮ್ಮ ತಾತ ಅವರು.
ಈ ತಾತ ಜೊತೆ ಮಾತಾಡೋಣ. ತಾತ, ನಿಮ್ದು ಯಾವ್ರಿ?
ನಾವು ನಾಗರಮನೊಳ.
ನಾಗರಮನೋಳಿ. ಇಲ್ಲಿ ನಮ್ಮ ಕಬ್ಬೂರ್ ಅಂತಿಲ್ರಿ.
ಹಾಂ ಹಾಂ ದುಂಡಾಪುರ.
ಏನ್ರಿ ಹೆಸರ?
ದುಂಡಾಪುರ.
ದುಂಡಪ್ಪ. ಅಡ್ಡ ಹೆಸರು ರೀ?
ನಾಗರಾಳಿ ರೀ.
ನಾಗರಾಳಿ. ದುಂಡಪ್ಪ ನಾಗರಾಳಿ ನಾಗರಮನೋಳಿಯಿಂದ ಅದಾರ ನೋಡ್ರಿ. ಇಲ್ಲಿ ನಮ್ಮ ಚಿಕ್ಕೋಡಿ ತಾಲೂಕದವ್ರು ಇವರು. ಇವರು ಕೂಡ ಇದರ ಈ ಗ್ರೂಪ್ದಲ್ಲಿ ಇದ್ದಾರೆ. ಅವರು ಕೂಡ ಮಲ್ಲಯ್ಯನಿಗೆ ಹೋಗ್ತಾ ಇದ್ದಾರೆ, ಪಾದಯಾತ್ರೆ ಹೋಗ್ತಾ ಇದ್ದಾರೆ ನೋಡಿ. ತಾತ, ನಿಮ್ಮ ಹೆಸರೇನ್ರಿ?
ನಮ್ಮ ಹೆಸರು ಭೀಮಪ್ಪ ರಮಪ್ಪ ದಂಡಾಪುರ ರೀ.
ದಂಡಾಪುರಿ. ಯಾವ್ರಿ?
ಮದೇಳ್ರಿ.
ಮದೇಳಿ, ಹುಕ್ಕೇರಿ ತಾಲೂಕು ಮದೇಳಿಯಿಂದ ನಿಮ್ಮದು ಇವರು. ನೀವು ಎಷ್ಟು ವರ್ಷದಿಂದ ಹೋಗ್ತಾ ಇದ್ದೀರಿ ಮಲ್ಲಯ್ಯನಿಗೆ?
ನಮ್ಮ ಮಗ ಹೋಗ್ತಾರೆ, ನಾವು ಕಳ್ಸಾಕ್ ಬಂದ.
ಕಳ್ಸಾಕ್ ಬಂದಿರಿ. ತುಂಬ ತುಂಬ ಸಂತೋಷ. ನಿಮ್ಮೆಲ್ಲರಿಗೂ ದೇವರು ಆಯುಷ್ಯ ಕೊಡಲಿ ಅಂತ ಬೇಡೋಣ. ನಮಸ್ಕಾರ. ಇದೆಲ್ಲ ನಮ್ಮ ಹುಕ್ಕೇರಿ ತಾಲೂಕದಿಂದ ಮದೇಳಿ ಗ್ರಾಮ ಸುತ್ತಮುತ್ತ, ಹುಕ್ಕೇರಿ ತಾಲೂಕಿನ ಸುತ್ತಮುತ್ತಿನ ಗ್ರಾಮಗಳಿಂದ ಪಾದಯಾತ್ರೆ ಹೋಗ್ತಿರೋ ಜನ ಇವರು. ಇವರೆಲ್ಲ ನೋಡಿ. ಇಲ್ಲಿ ತಾತ ಅವರು ಹ್ಯಾಂಡಿಕ್ಯಾಪ್ ಆದಾರೆ, ಆದರೂ ಕೂಡ ಅವರು ಇಲ್ಲಿಂದ ಪಾದಯಾತ್ರೆ ಹೋಗ್ತಾ ಇದ್ದಾರೆ ನೋಡಿ. ಎಷ್ಟೊಂದು ಬತ್ತಿ ಮಗನ್ನ ಕಳ್ಸೋದಕ್ಕೆ ಅವರು ಅಲ್ಲಿಂದ ಮಗದಕ್ಕೆ ಕಳ್ಸೋದಕ್ಕೆ ಬಂದಿದ್ದಾರೆ ಅವರು. ಇಲ್ಲಿ ನೋಡಿ, ಎಲ್ಲಪ್ಪ ಅಲ್ಲಪ್ಪ ನೆಳಿ ಅಂತ ಇವರು ತಾತ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ಗ್ರಾಮದ ಹುಕ್ಕೇರಿ ತಾಲೂಕು ಮದೇಳಿ ಗ್ರಾಮದಿಂದ ಮೊದಲಿಗೆ ಪಾದಯಾತ್ರೆ ಮಾಡಿದ ಈ ತಾತ ಅವರು.
ಹನ್ನೊಂದು ವರ್ಷ.
ಹನ್ನೊಂದು ವರ್ಷ ಇವರು ಪಾದಯಾತ್ರೆ ಮಾಡಿದಾರಂತೆ ನೋಡಿ.
ಈಗ ಅವ್ರ ಮಕ್ಕಳು.
ತುಂಬ ತುಂಬ ಸಂತೋಷ ತಾತ ಅವರಿಗೆ. ಹನ್ನೊಂದು ವರ್ಷದಿಂದ ಪಾದಯಾತ್ರೆ ಮಾಡಿದಿರಿ.
ಹ್ಞೂ.
ಹಾಂ, ಫಸ್ಟ್ ಮದಳಿ ಊರಾಗಂದ್ರೆ ನೀವು ಫಸ್ಟ್ ಹೋಗಿದ್ದೀರಿ.
ಏ ಅದಾರ ಹಿರಿಯರು ಅದಾರು.
ಹೋದವ್ರು ಅದಾರ ರೀ. ಹಾಂ, ಈಗ ಹನ್ನೊಂದು ವರ್ಷ ಮಾಡಿದವ್ರು ನೀವು.
ಅವ್ರ ಹಿಂಬಾಲ್.
ಈಗ ವಯಸ್ಸು ನಾಲ್ಕಿ ಪತ್ರ ನಿಮಗೆ ಎಂಬತ್ತು ವಯಸ್ಸು ಈಗ ನೋಡ್ರಿ.
ಹಾಂ.
ಈಗ ಎಂಬತ್ತು ವಯಸ್ಸಿನಾಗ ಈಗ ಪಾದಯಾತ್ರೆ ಮಾಡ್ತಾ ಇದ್ದಾರೆ ಅವರು. ತುಂಬ ತುಂಬ ಸಂತೋಷ ತಾತ ನಿಮಗೆ. ದೇವರು ಒಳ್ಳೆಯ ಆಯುಷ್ಯ ಕೊಡಲಿ, ಒಳ್ಳೆಯ ಆರೋಗ್ಯ ಕೊಡಲಿ, ಮಲ್ಲಯ್ಯ ನಿಮಗೆ ಸುಖ ನೆಮ್ಮದಿ ಕೊಡಲಿ ಅಂತ ಬೇಡಿಕೊಳ್ಳೋಣ. ಈ ಎಲ್ಲ ಪಾದಯಾತ್ರೆ ಮಾಡ್ತಿರುವ ನಮ್ಮ ಭಕ್ತಿಗಳು, ಭಕ್ತಾದಿಗಳು ಇವರೆಲ್ಲ. ಎಲ್ಲ ಮನೆಯೇನು ಹಾಕಿದಾನೆ ಹುಕ್ಕೇರಿ.
ಅದು ಹಿಂಗೆ ಮಾಡ್ರಿ, ನಿಮ್ಗೆ ನಿಮ್ಗೆ ಯಾವ ಗುರುಪ್ ಐತಿರ ನಮ್ಗೆ ಗ್ರೂಪ್ ಇದು ಮಾಡ್ರಿ.
ತೋರ್ಲ ಇಲ್ಲಿ ಐತೆ ನೋಡಿ ಹೆಸರು ಹಾಕ್ರಿ.
ನನ್ನ ಕಡೆ ಐತೋ ಬಿಡು.
ಬಿಡ ನೀ ಬಿಡಿ.
ಐತಲ್ಲಪ್ಪ, ಬಿಡಪ್ಪ ನೋಡಿ, ಎಲ್ಲರಿಗೂ ಮಾಡಿಕೊಡ. ನಿಮ್ಮ ಹೆಸರೇನು ರೀ ಬಾಬಾ?
ರಾಜೇಶ್ ಶಾಪುರ್ ಇದೆ.
ಹಾಂ, ನಿಮ್ದು ಅವ್ರಿ ಶಿವಾಪುರ.
ಎಲ್ಲ ಮದಳ.
ಇಲ್ಲಿ ನೋಡಿ, ಪ್ರಸಾದಕ್ಕೆ ಗಾಡಿಗಳನ್ನು ನಿಂದಿರಿಸಿ ಎಲ್ಲರನ್ನು ಊಟಕ್ಕೆ ನಿಂದಿರಿಸ್ತಾ ಇದ್ದಾರೆ.
ಈ ನಮ್ಮ ಹುಕ್ಕೇರಿ ತಾಲೂಕದ ಜನರು ಮಲ್ಲಯ್ಯಗೆ ಹೋಗ್ತಾ ಇರೋ ಭಕ್ತರು ನಡು ದಾರಿಯಲ್ಲಿ ಅಂದರೆ ಹೊನ್ನೂರ ಗ್ರಾಮದ ನಿಯರದಲ್ಲಿ ಈಗ ರೆಸ್ಟ್ ಮಾಡ್ತಾ ಇದ್ದಾರೆ. ಎಲ್ಲ ಪ್ರಸಾದವನ್ನು ತೊಗೊಂಡು ಎಲ್ಲ ರೆಸ್ಟ್ ಮಾಡ್ತಾ ಇದ್ದಾರೆ ನೋಡಿ ಇವರು. ಎಲ್ಲ ಪಾದಯಾತ್ರೆ ಹೋಗು ಹೋಗ್ತಿರೋ ಜನ ಇವರು. ನೋಡ್ರಿ ಭಕ್ತಿ ನೋಡ್ರಿ, ಭಕ್ತಿ ನೋಡ್ರಿ, ಮಲ್ಲಯ್ಯನ ಭಕ್ತಿ ನೋಡ್ರಿ. ಭಕ್ತಾದಿಗಳು ಊಟ ಮಾಡ್ತಿರುವ ದೃಶ್ಯ ಇದು. ಅಕ್ಕವ್ರು ನಮಸ್ಕಾರ. ನೀವು ಎಲ್ಲಿಂದ ಬರ್ತಾ ಇದ್ರಿ? ಬೆನ್ವಾಡದಿಂದ, ಹುಕ್ಕೇರಿ ತಾಲೂಕು ಬೆನ್ವಾಡದಿಂದ. ಎಲ್ಲಿ ಹೋಗ್ತಾ ಇದ್ರಿ? ಸಿರಿಸಲ್ಗೆ ಹೋಗ್ತಾ ಇದ್ರಿ. ಇಂಥ ಬಿಸಿಲಲ್ಲಿ ಏನೂ ತೊಂದರೆ ಆಗ್ತಾ ಇಲ್ಲಲ್ಲ? ಎಲ್ಲ ಮಲ್ಲಯ್ಯನ ಆಶೀರ್ವಾದ. ತುಂಬ ಸಂತೋಷ, ತುಂಬ ತುಂಬ ಸಂತೋಷ, ತುಂಬ ತುಂಬ ಸಂತೋಷ. ನೋಡಿ, ಹುಕ್ಕೇರಿ ತಾಲೂಕಿನ ಮದಳಿ ಭಕ್ತಾದಿಗಳು ಊಟ ಮಾಡ್ತಾ ಇದ್ದಾರೆ.
ಗಾಡಿ ಬಿಡ್ತಾರ ರವ ನೋಡ್ರ.
ಈ
ನಾಲ್ಕನೇ ವರ್ಷ ಚಾಲು ಐತಿ.
ನಾಲ್ಕನೇ ವರ್ಷ ರೀ. ನಿಮ್ಮ ಹೆಸರೇನು ರೀ?
ರಾಮಪ್ಪ ಹೋಗಪ್ಪ ಗುಟ್ರಿ, ಸೈಕಲ್ ತಾಲೂಕು, ಜಿಲ್ಲಾ ಬೆಳಗಾವಿ ರೀ.
ಓಕೆ, ತುಂಬ ತುಂಬ ಹೌದು ಹುಲಿ.
ಹುಲಿ ಹುಲಿ ಬೆಂಕಿ.
ಇಲ್ಲೊಂದು ಗ್ರೂಪ್ ಇದೆ ನೋಡಿ, ಬೆಳಗಾವಿ ಜಿಲ್ಲೆ ಯಮಕನಮರಡಿ ಗ್ರಾಮದ. ಅವ್ರ ಜೊತೆ ಒಂದು ಸ್ವಲ್ಪ ಮಾತಾಡೋಣ, ಪಾದಯಾತ್ರೆ ಬಗ್ಗೆ ಅವ್ರ ಅನುಭವ ಕೇಳೋಣ. ಅಣ್ಣ, ಅವ್ರು ಎಲ್ಲಿಂದ ಹೋಗ್ತಾ ಇದ್ದೀರಿ ನೀವು?
ನಾವು ಎಮ್ಕನ್ ಮಾಡಿಂದ.
ಯಮಕನಮರಡಿ, ಬೆಳಗಾವಿ ಜಿಲ್ಲೆ ಯಮಕನಮರಡಿಯಿಂದ. ನಿಮ್ಮ ಹೆಸರು ರೀ?
ಬಸವರಾಜ್ ರೀ.
ಬಸವರಾಜ್ ಅಂತ. ಇದು ಎಷ್ಟೇ ವರ್ಷ ರೀ ಅಣ್ಣ?
ಇವ್ರದ್ದು ಪ ಒಂದನೇ ವರ್ಷ ರೀ, ನಮ್ದು ಎರಡನೇ ವರ್ಷ ರೀ, ಇವ್ರದ್ದು ಐದನೇ ವರ್ಷ ರೀ.
ಇಂಥ ಬಿಸಿಲಲ್ಲಿ ಏನೂ ತೊಂದರೆ ಆಗ್ತಾ ಇಲ್ಲಲ್ಲ?
ಏನಿಲ್ಲ, ಎಲ್ಲ ಆಶೀರ್ವಾದ.
ಎಲ್ಲ ಮಲ್ಲಯ್ಯನ ಆಶೀರ್ವಾದ. ಎಲ್ಲ ತುಂಬ ತುಂಬ ಸಂತೋಷ. ಮತ್ತೀಗ ಊಟದ ಈ ಥರದ ಪ್ರಸಾದ ಹೆಂಗೆ ವ್ಯವಸ್ಥೆ ಆಗ್ತಾ ಇದೆ ರೀ?
ಎಲ್ಲ ವ್ಯವಸ್ಥೆ ಇದೆ ಸರ್.
ಎಲ್ಲ ವ್ಯವಸ್ಥೆ ಆಗ್ತಾ ಇದೆ ರೀ. ಎಲ್ಲ ನಡುವೆ ಆದಾಗ ಎಲ್ಲ ಭಕ್ತರೆಲ್ಲ ಮಾಡ್ತಾ ಇದ್ದಾರೆ.
ಎಲ್ಲ ಭಕ್ತಾದಿಗಳು.
ತುಂಬ ತುಂಬ ಸಂತೋಷ. ದೇವರು ನಿಮಗೆ ಮಲ್ಲಯ್ಯ ಇದೇ ರೀತಿ ಆಯುಷ್ಯ ಆರೋಗ್ಯ ಕೊಡಲಿ ಅಂತ ಕೇಳಿಕೊಳ್ಳೋಣ. ತುಂಬ ತುಂಬ ಸಂತೋಷ, ತುಂಬ ತುಂಬ ಧನ್ಯವಾದಗಳು.
ಧನ್ಯವಾದಗಳು. ಉಗೆ ಉಗೆ ಮಾತ್ಮಲಯ ಉಗೆ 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 ಮಾತ್ಮಲಯ ಉಗೆ.
ಇಲ್ಲ, ಗಾಡಿ ತಂದೆವು.
ನಾ ಮಾಡುದು ಈಗ ಇಲ್ಲಂದ್ರ ಐದು ಕೊಯ್ನಿ ಮಾಡಿ ನೋಡ್ರಿ ನಾನು.
ಏನದ?